KPSC secretary ಭೇಟಿ ಮಾಡಿ ACSAAD ಅವರಿಗೆ ಪ್ರಿಲಿಮ್ಸ್ ಪಾಸ್ ಆಗಿರೋರಿಗೆ ಗೌರ್ಮೆಂಟಿಂದ 300 ಜನಕ್ಕೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ 300 ಜನಕ್ಕೆ ಫ್ರೀ ಕೋಚಿಂಗ್ ಕೊಡ್ತಿದ್ದಾರೆ ಮೇನ್ಸ್ಗೋಸ್ಕರ. ಮೇನ್ಸಿಗೆ ಅವ್ರಿಗೆ ಇನ್ನೂ 2 ತಿಂಗಳು ಟೈಮ್ ಬೇಕು. ಡಿಸೆಂಬರ್ 10ನೇ ತಾರೀಕಿಗೆ ಸ್ಟಾರ್ಟ್ ಆಗಿದ್ದು. ನಾವು KPSC ಬಂದು ಸೆಕ್ರೆಟರಿ ಭೇಟಿ ಮಾಡಿಬಿಟ್ಟು ಲೆಟರ್ ಕೊಟ್ಟಿದ್ದೀವಿ. ಅವರು 2 ಮಂತ್ಸ್ ವೀಕ್ ಡೇಸ್ ಇರೋದ್ರಿಂದ ಎಕ್ಸಾಮ್ಸು 2 ಮಂತ್ಸ್ ನಾವು ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಆದರೆ KPSC commissioner ಏನಿದೆ, ಅವರು ಒಪ್ಕೊಂತ ಇಲ್ಲ ಅಂತ ಹೇಳ್ತಿದ್ದಾರೆ. ನಾನು KPSC ಕಮಿಷನ್ಗೆ ಹೇಳ್ತೀನಿ, ಇದು ನಿಮ್ಮ ಮನೆಯಿಂದ ನಿಮ್ಮ ಮನೆಗಿರೋರ್ಗೆ ಎಕ್ಸಾಮ್ ಮಾಡ್ತಾ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನೆ, ನಿಮ್ಮ ರಿಲೇಟಿವ್ಸ್ಗೆ ಎಕ್ಸಾಮ್ ಪಾಸ್ ಮಾಡೋದಕ್ಕೆಲ್ಲ ಇಲ್ಲಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾ ಇರೋದು KPSC ಇಂದ. KPSC ಇಂದ ಕಂಡಕ್ಟ್ ಮಾಡ್ತಾ ಇರೋದು ಪ್ರಾಮಾಣಿಕ ಬಡ ವಿದ್ಯಾರ್ಥಿಗಳಿಗೋಸ್ಕರ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾ ಇರೋದು. ನೀವು ಕಮಿಷನ್ ಈ ಕೂಡಲೇ ನಾವು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ನಾವು ಲೆಟರ್ ತಗೊಂಬಂದು ಇವತ್ತು ಕೊಟ್ಟಿದ್ದೀವಿ ನಿಮಗೆ. ನೀವು ನೆಕ್ಸ್ಟ್ ಟ್ಯೂಸ್ಡೇ ಏನು ಮಂಗಳವಾರ ನೀವು ಮೀಟಿಂಗ್ ಇರುತ್ತೆ, ಅದರಲ್ಲಿ ನೀವು ಡಿಸಿಷನ್ ತಗೊಂಡು ವಿದ್ಯಾರ್ಥಿಗಳಿಗೆಲ್ಲರಿಗೂ ನ್ಯಾಯ ಒದಗಿಸ್ಬೇಕು. ಅವರಿಗೆ 2 ಮಂತ್ಸ್ ಅವಕಾಶ ಮಾಡಿಕೊಟ್ಟು, ವೀಕ್ ಡೇಸ್ ಎಕ್ಸಾಮ್ ಇರೋದ್ರಿಂದ ಯಾವುದೇ ರೀತಿ ಅವ್ರಿಗೆ ತೊಂದರೆ ಆಗದೆ ಇರೋ 2 ಮಂತ್ಸ್ ಟೈಮ್ ಕೊಟ್ಟು ಅವರಿಗೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಇದೇ 21ನೇ ತಾರೀಕು, ಜನವರಿ 21ನೇ ತಾರೀಕಿಂದ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಅವರು ಪ್ರತಿದಿನ ಬಂದು KPSC ಮುಂದೆ ಬಂದು ಅವರು ಲೆಟರ್ ಕೊಟ್ಕೊಂಡು, ಮನವಿ ಕೊಟ್ಕೊಂಡು ಮನೆಗೆ ಹೋಗೋಕ್ಕಾಗಲ್ಲ. ಬರೀ ನಿಮ್ಮನ್ನ ನೋಡ್ಕೊಂಡಿರೋ ಅವ್ರಿಗೆ ಎಕ್ಸಾಮ್ ಅಂತಂದ್ರೆ ಓದೋದು ಇರುತ್ತೆ ಅವರಿಗೆ. ಅವರು ಇಲ್ಲಿಂದ ಬರ್ತಾ ಇಲ್ಲ, ಬೇರೆ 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 ಡಿಸ್ಟಿಕ್ ಇಂದ ಬಂದು ಬೆಂಗಳೂರಲ್ಲಿ ಉಳ್ಕೊಂಡು ಕಷ್ಟಪಟ್ಟು ಓದ್ತಾ ಇದ್ದಾರೆ. ದಯವಿಟ್ಟು ಅವರಿಗೆ ಒಂದು ಅವಕಾಶ ಮಾಡ್ಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ಇಲ್ಲಿ ನಿಮ್ಮ ಕಮಿಟಿ ಏನಕ್ಕಿದೆ ಹೇಳಿ? ಕಮಿಷನ್ ಅನ್ನೋದು ಬೇಡ ಬೇಡ ನಮಗೆ. ಏನಕ್ಕೆ ಬೇಕು? ನೀವು ಇಷ್ಟೊಂದೆಲ್ಲ ನೀವು ಸ್ಟೂಡೆಂಟ್ಸ್ಗೆ ಅನ್ಯಾಯ ಮಾಡ್ತಾ ಇದ್ದೀರಾ ಅಂದ್ರೆ ನೀವು ಬೇಡ. ದಯವಿಟ್ಟು ನೀವು ನಾವು ಏನಾದರೂ ನೀವೇನೋ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತೀನಿ ಅಂತಂದ್ರೆ KPSC ಮುತ್ತಿಗೆ ಹಾಕೋದಂತೂ ಖಂಡಿತ ಇದು. ನಾವು CM ವರ್ಗೂ ನಿಮ್ಮ ವಿರುದ್ಧ ಹೋಗಿ ನಾವು ಮನವಿ ಕೊಟ್ಟಿದ್ದೀವಿ. ಯಾಕೆಂದ್ರೆ ಗೌರ್ಮೆಂಟಿಂದ ಒಬ್ಬೊಬ್ಬರಿಗೆ ಸ್ಟೂಡೆಂಟ್ಸ್ಗೆ ಸುಮಾರು ಒಂದೊಂದು ಲಕ್ಷ ದುಡ್ಡು ಸ್ಪೆಂಡ್ ಮಾಡ್ತಿದ್ದಾರೆ. ನೀವು ಹಿಂಗೆಲ್ಲ ಅನ್ಯಾಯ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ಆ ಒಂದು ದುಡ್ಡನ್ನು ವೇಸ್ಟ್ ಮಾಡೋದ್ರಿಂದ ಮತ್ತೆ ನೀವು ಯುಟಿಲೈಸ್ ಮಾಡ್ಕೊಬೇಕು. ಪ್ಲಸ್ ಎವ್ರಿ ಇಯರ್ ನೀವು ನೋಟಿಫಿಕೇಶನ್ ಅಂತೂ ಕರೆಯಲ್ಲ, ಎವ್ರಿ 5 ಇಯರ್ಸ್ ನೀವು ನೋಟಿಫಿಕೇಶನ್ ಕರೀತಾ ಇರೋದು. ಪ್ರತಿ ವರ್ಷ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರೆ ಯಾವುದೇ ರೀತಿ ತೊಂದರೆ ಇರ್ತಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಂಡು ಅವ್ರಿಗೆ ಅವಕಾಶ ಮಾಡ್ಕೊಡಿ.